23-11-2023ರಂದು ಆದೇಶ ನೀಡ್ತದೆ ಹೈಕೋರ್ಟ್. 23-11-2023ರಂದು ಆದೇಶವನ್ನು ಮಾಡ್ತಾರೆ. ಹೈಕೋರ್ಟಿನ ನ್ಯಾಯಾಧೀಶರು ನಮಗೆ ಆದೇಶವನ್ನು ಮಾಡ್ತಾರೆ. ಏನು ಆದೇಶ ಮಾಡ್ತಾರೆ ಅಂದರೆ, 1952ರಲ್ಲಿ ಏನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಹೆಸರಿಗಿತ್ತೋ ಪುನಃ ಅದೇ ರೀತಿ ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಹೆಸರಿಗೆ ನಮೂದನೆಯನ್ನು ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ರು. ಆ ಆದೇಶದ ಪ್ರತಿಯನ್ನು ಇಟ್ಟು ನಾವು ಆರ್ಡರ್ ಕಾಪಿಯನ್ನು ಇಟ್ಟು ತಹಶೀಲ್ದಾರ್ ಅವರಿಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಹೆಸರಿಗೆ RTCಯನ್ನು ಮಾಡಿಕೊಡಿ ಅಂತೇಳಿ ಕೊಟ್ಟಿದ್ವಿ. ಆವಾಗ ಅವರು ನಾವು ಮಾಡ್ಲಿಕ್ಕೆ ಬರಲ್ಲ, ತಕ್ಷಣ ನಾನು ಜಿಲ್ಲಾಧಿಕಾರಿಗಳಿಗೆ ಬರಿತೀನಿ ಅಂತ ಹೇಳಿದ್ರು. ಅವರು ಜಿಲ್ಲಾಧಿಕಾರಿಗಳಿಗೆ ಬರೆದಿದ್ದಾರೆ. ಇವತ್ತಿನವರೆಗೂ ಕೂಡ ಜಿಲ್ಲಾಧಿಕಾರಿಗಳಿಂದ ಉತ್ತರ ಬಂದಿಲ್ಲ. ಸ್ವಲ್ಪ ದಿನದ ನಂತರ ಕೂಡ ಆರ್ಡರ್ ಕಾಪಿ ಇವರಂತ ಪಟ್ಟಣ ಪಂಚಾಯತ್ ಅಧ್ಯಕ್ಷರ ಹೆಸರಿನಿಂದ ಒಂದು ಇದನ್ನು ಜಜ್ಮೆಂಟ್ ಕಾಪಿ ಅಲ್ಲ ಇದು, ಕೋರ್ಟಲ್ಲಿ ಅಡ್ವೊಕೇಟ್ ಏನು ಮಾಡ್ತಾರೆ, ಫೈಲ್ ಮಾಡ್ತಾರೆ. ಆ ಫೈಲ್ ಕಾಪಿಯನ್ನು ನಮಗೂ ಕಳಿಸ್ತಾರೆ ರಿಜಿಸ್ಟರ್ ಪೋಸ್ಟಲ್ಲಿ ಮತ್ತು ತಹಶೀಲ್ದಾರಿಗೂ ಕಳಿಸಿ ಇದನ್ನು ನೀವು ಯಾವುದೇ ಕಾರಣಕ್ಕೂ RTCಯನ್ನು ಮಾಡಬಾರ್ದು ಅಂತ ಹೇಳಿದ್ದಾರೆ. ಆದರೆ ಇದು ಆದೇಶ ಕಾಪಿ ಅಲ್ಲ, ಸುಮ್ಮನೆ ಫೈಲ್ ಮಾಡಿರೋದು. ಆದ್ರಿಂದ ನಾವು ಮತ್ತೆ ಇವತ್ತು ಮನವಿಯನ್ನು ಮಾಡ್ಲಿಕ್ಕೆ ಬಂದಿದ್ದೀವಿ. ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ತಕ್ಷಣ ನಮಗೆ ಹೈಕೋರ್ಟ್ ಆದೇಶ ಮಾಡಿದೆ, ಒಂದು ತಿಂಗಳದ ಒಳಗಡೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಹೆಸರಿಗೆ ನಮೂದನೆಯನ್ನು RTCಯನ್ನು ಮಾಡಬೇಕು ಅಂತ, RTCಯಲ್ಲಿ ಹೆಸರನ್ನು ನಮೂದನೆ ಮಾಡಬೇಕು ಅಂತ. ಈಗ ತಕ್ಷಣ ತಹಶೀಲ್ದಾರ್ ಅವರು ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಅವರಿಂದ ಮಾಹಿತಿಯನ್ನು ತಗೊಂಡು ನಮ್ಮ ಹೆಸರಿಗೆ ಸರ್ವೆ ನಂಬರ್ 267 ಬ 2ರಲ್ಲಿ ರೆಕಾರ್ಡಲ್ಲಿ ನಮ್ಮ ಹೆಸರನ್ನು ನಮೂದನೆ ಮಾಡಬೇಕು. ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಂತ ಹೆಸರನ್ನು ನಮೂದನೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಮತ್ತೆ ಅದ್ರ ಜೊತೆಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಆ ಒಂದು ಜಾಗ ನಮ್ಮ ಕೈಯಲ್ಲಿದೆ. ಆದರೆ ಪಟ್ಟಣ ಪಂಚಾಯತ್ ಚೀಫ್ ಆಫೀಸರು ನಿನ್ನೆ ದಿನ 5,000 ರೂಪಾಯಿಯನ್ನು ಫೋನ್ ಪೇ ಮಾಡಿಸ್ಕೊಂಡು ಅರುಣ್ ಇಸಾಕ್ ದುಗ್ಗಿ ಪೂಗು ಅಂತೇಳಿ ಅವರ ಹೆಸರಿಗೆ ಫೋನ್ ಪೇ ಮಾಡಿಸ್ಕೊಂಡು ನಮ್ಮ ಬಿಲ್ಡಿಂಗನ್ನು, ನಮ್ಮ ಜಾಗವನ್ನು ಅನಧಿಕೃತವಾಗಿ ಅವರಿಗೆ ಬಾಡಿಗೆಗೆ ಕೊಟ್ಟಿದ್ದಾರೆ. ನಾವು ಆ ತಕ್ಷಣ ತಹಶೀಲ್ದಾರಿಗೆ ಮತ್ತು ಪೊಲೀಸರಿಗೆ ಹೇಳಿದ್ವಿ, ಯಾವುದೇ ಕಾರಣಕ್ಕೂ ಅಲ್ಲಿ ಐಟಮನ್ನು ಹಾಕಿದ್ದಾರೆ, ತಮಿಳುನಾಡಿನಿಂದ ಏನೇನೋ ತಗೊಂಡ್ಬಂದು ಮಾರ್ಲಿಕ್ಕೆ ಹಾಕಿದ್ದಾರೆ, ಆ ಐಟಮನ್ನು ಹೊರಗೆ ಹಾಕಿಸ್ಬೇಕು, ಅದು ನಮ್ಮ ಜಾಗ, ತಕ್ಷಣ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ. ಆದರೆ ಇವರು ಅಧಿಕಾರಿಗಳು ಅವರನ್ನು ಕರೆದು ಕೇಳಿದಾಗ, ಇಲ್ಲ ನಾನು ನಿಮಗೆ ಜಜ್ಮೆಂಟ್ ಕಾಪಿ ತಂದು ಕೊಡ್ತೀವಿ, ನಮಗೆ ಆರ್ಡರ್ ಆಗಿದೆ, ಕೋರ್ಟಿಂದ ನಮ್ಗೆ ಆರ್ಡರ್ ಆಗಿದೆ, ನಮ್ಮ ಪರವಾಗಿ ಆಗಿದೆ, ನಮ್ಮದು ಜಾಗ ಅಂತ ಹೇಳಿದ್ರು. ಆಮೇಲೆ ಇಲ್ಲಿವರೆಗೂ ತಂದ್ಕೊಡ್ಲಿಲ್ಲ ಅವರು. ಈಗ ನಾವು ತಹಶೀಲ್ದಾರ್ ಕೇಳಿದಾಗ, ಇಲ್ಲ ಅವರು ತಕೊಂಡು ಹೋಗ್ತಾರೆ, ನಾವು ಬೀಗ ಹಾಕ್ಸಿದ್ದೀವಿ ಅಂತ ಹೇಳಿದ್ರು. ಬೀಗ ಹಾಕ್ಲಿಕ್ಕೆ ಅವ್ರಿಗೆ ಯಾವುದೇ ಅವ್ರಿಗೆ ಪವರ್ ಇಲ್ಲ. ಬೀಗ ಹಾಕ್ಬೇಕಾದ್ರೆ ನಾವು. ಆದ್ರಿಂದ ತಕ್ಷಣ ಈ ಐಟಮ್ ಅನ್ನು ಅವರು ಹೊರಗಾಕ್ಬೇಕು. ಮತ್ತೆ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಏನಿದ್ದಾರೆ ಅವರನ್ನ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಅವರಿಗೆ ಅನಧಿಕೃತವಾದಂಥ ಬಾಡಿಗೆಯನ್ನು ಕೊಟ್ಟಿರೋದ್ರಿಂದ ಅವರನ್ನ ತಕ್ಷಣ ಅಮಾನತು ಮಾಡಬೇಕು. ಇಲ್ಲ ಅಂದ್ರೆ ನಾವು ಪಟ್ಟಣ ಪಂಚಾಯತಿ ಎದುರುಗಡೆ ಹೋಗಿ ಧರಣಿಯನ್ನು ಹಮ್ಮಿಕೊಳ್ತೇವೆ. ಈಗ ತಕ್ಷಣ ನಾವು ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಮತ್ತೆ ಜಿಲ್ಲಾಧಿಕಾರಿಗಳಿಗೆ. ಈ ರೀತಿ ಪಟ್ಟಣ ಪಂಚಾಯತಿಯ ಅಧಿಕಾರಿ ಜನರಿಗೆ ತಿಳುವಳಿಕೆ ಕೊಡಬೇಕಾದವರು ಕಾನೂನನ್ನು ಉಲ್ಲಂಘನೆ ಮಾಡಿ, ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ, ಯಾರಿಗೋ ಒಬ್ಬರಿಗೆ ಅನಧಿಕೃತವಾಗಿ ಫೋನ್ ಪೇ ಮಾಡಿಸ್ಕೊಂಡು ಬಾಡಿಗೆಯನ್ನು ಕೊಟ್ಟು ಬಾಡಿಗೆಯನ್ನು ತಗೊಂಡು ಅವರಿಗೆ ಮೋಸ ಮಾಡಿದ್ದಾರೆ. ಆದ್ರಿಂದ ಇಂಥ ಒಬ್ಬ ಅಧಿಕಾರಿಯನ್ನ ತಕ್ಷಣ ಅಮಾನತು ಮಾಡಬೇಕು ಅಂತೇಳಿ ನಾವು ಅದು ಕೂಡ ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಮನವಿ.